ಆಷಾಢಿ ಅಮಾವಾಸ್ಯೆ ಅಂದರೆ ಕುಂದಾಪುರದ ಭಾಗದವರಿಗೆ ಇದೊಂದು ವಿಶೇಷ ಹಬ್ಬ. ಕಳೆದ 5 ವರ್ಷಗಳಿಂದ ಕುಂದಾಪುರದವರೆಲ್ಲ ಸೇರಿ ಇದೇ ದಿನ ವಿಶ್ವ ಕುಂದಾಪುರ ಕನ್ನಡ ದಿನ ಎಂದು ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ತಮ್ಮ ಭಾಷೆ ಬದುಕಿನ ಬಗೆಯನ್ನ ಜಗತ್ತಿನೆಲ್ಲೆಡೆ ಪಸರಿಸಬೇಕೆಂದು ಈ ದಿನವನ್ನ ಬಹಳ ವಿಶೇಷವಾಗಿ ಕೆಲವು ವರ್ಷಗಳಿಂದ ಆಚರಿಸ್ತಾ ಬರ್ತಾ ಇದ್ದಾರೆ. ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ವಿಶ್ವ ಕುಂದಾಪುರ ಕನ್ನಡ ದಿನದ ಪ್ರಯುಕ್ತ Bengaluru ಇನ ಟೀಮ್ ಕುಂದಾಪುರಿಯನ್ಸ್ ತಂಡದವರು ವಿಶ್ವ ಕುಂದಾಪುರ ಕನ್ನಡ ದಿನವನ್ನ ಬಹಳ ವಿಶೇಷವಾಗಿ Bengaluru ಇನ ಬಸವೇಶ್ವರ ನಗರದ ನೇತಾಜಿ ಗ್ರೌಂಡ್ನಲ್ಲಿ ಹಮ್ಮಿಕೊಂಡಿದ್ರು. ತಂಡದ ಪಂಚಪರ್ವ ಕಾರ್ಯಕ್ರಮದ ಜೊತೆಗೆ ವಿಶ್ವ ಕುಂದಾಪುರ ಕನ್ನಡ ದಿನವನ್ನ ಆಚರಣೆ ಮಾಡಿದ್ರು. ಚಿತ್ರನಟ ರಮೇಶ್ ಭಟ್ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಈ ಸಂದರ್ಭದಲ್ಲಿ ನಡೆದ ಕುಂದಾಪುರದ ಸಂಸ್ಕೃತಿ ಶಿಬಿರ, ಮಕ್ಕಳ ಛದ್ಮವೇಷ, ಕಂಠ ಕುಂದಾಪುರ, ಕೋಳಿಪಡೆ, ಕಂಗೀಲು ಕುಣಿತ, ಯಕ್ಷಗಾನ, ಕುಂದಾಪುರ ಭಾಗದ ಗ್ರಾಮೀಣ ಕ್ರೀಡೆಗಳು, ಗಂಜಿ ಊಟ ನೆರೆದವರಿಗೆ ಖುಷಿಯ ರಸದೌತಣವನ್ನೇ ಉಣಬಡಿಸಿತ್ತು.
Live live ನಿಮ್ಮ ಮಕ್ಕಳೆಲ್ಲ ತೋರ್ಕಲ್ಲ, Live Live. ಬೀಳುಕಿಲ್ಲ, ಜಾಗೃತಿ ಮಾಡ್ಕಣಿ. ಹಾಡ್ಸ್ಕ ಹಾಡ್ಸ್ಕ. ಶೋಧನ್ ಹೃದಯ ಸಮುದ್ರ ಕಲಕಿ. ಓಕೆ ಅಲ್ಲ? ಶೋಧನ್ ರೆಡಿ.
ಲಾಯಿ ಸಾದ ಪಟ್ಟ ತುಂಡ ಪಡ್ಡಾಯೇ ಬರಡಿ ಹೋ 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 ಆ ಬೇರೆದಯ.
ಈ ಕೋಣದ ರಕ್ತವನ್ನ ಹೀರೋದಕ್ಕೆ ಬಂದಿರುವ ಮಾರಿ ನಾನು. ಬಾ ಮುಂದೆ.
ಈ ಕಾರ್ಯಕ್ರಮದಲ್ಲಿ ಕಲೆ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸದಾಶಿವರಾವ್ ಮತ್ತು ಚಿತ್ರ ನಿರ್ದೇಶಕ ಯಾಕೂಬ್ ಖಾದರ್ ಗುಳ್ವಾಡಿ ಅವರಿಗೆ ಕುಂದಾಪುರ ರತ್ನ, ಹಾಗೆ ಯಕ್ಷಗಾನ ಕಲಾವಿದರಾದ ಶ್ರೀನಿವಾಸ್ ಸಾಸ್ತಾನ್, ಗೌರಿ ಕೆ, ಮುಳುಗು ತಜ್ಞರಾದ ಮಂಜುನಾಥ್ ಕೊಡ್ಲಾಡಿ, ಅಂತಾರಾಷ್ಟ್ರೀಯ ಕ್ರೀಡಾಪಟು ವಿಠಲ್, ಸಮಾಜ ಸೇವಕ ದಿನೇಶ್ ಬಾಂಧವ್ಯ, ಶಿಕ್ಷಕಿ ಸುಜಾತ, ಪ್ರಗತಿಪರ ಕೃಷಿಕ ಕೃಷ್ಣ ಕುಲಾಲ್ ಇವರಿಗೆ ಕುಂದಾಪುರ ಸನ್ಮಾನ ಪ್ರಶಸ್ತಿಯನ್ನ ನೀಡಲಾಗಿತ್ತು.
ಹಾಗೆಯೇ 27 ವರ್ಷಗಳ ಹಿಂದೆ ಜಯಂತಿ ಶೆಟ್ಟಿಗಾರ್ತಿಯವರನ್ನ ಮದುವೆ ಆಗಿದ್ದಾರೆ. ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲೂ ಭಾಗಿಯಾಗಿದ್ದಾರೆ. 2024ರ ಫೆಬ್ರವರಿ 18ರಂದು, ಹಾಗೆಯೇ 18ರಿಂದ 28ರವರೆಗೆ ಥೈಲ್ಯಾಂಡ್ನಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಮಾಸ್ಟರ್ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಇದು ನಮ್ಮ ಕುಂದಾಪುರ ಹೆಮ್ಮೆ ಪಡುವಂತ ವಿಷಯ, ನಮ್ಮ ದೇಶ ಭಾರತ ಹೆಮ್ಮೆ ಪಡುವಂತ ವಿಷಯ ಬಂಧುಗಳ. ಹಾಗೆಯೇ
ಕಾರ್ಯಕ್ರಮದಲ್ಲಿ ಶಾಸಕ ಗುರುರಾಜ್ ಗಂಟಿಹೊಳೆ, ಮಹಾಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಗೋವಿಂದ್ ಬಾಬು ಪೂಜಾರಿ, ನಟಿ ಅಮೃತ ರಾಮಮೂರ್ತಿ, ನಟ ಕವೀಶ್ ಶೆಟ್ಟಿ, ಕುಂದಾಪುರ ಪ್ರತಿಷ್ಠಾನದ ಅಧ್ಯಕ್ಷರಾದ ದೀಪಕ್ ಶೆಟ್ಟಿ ಮುಂತಾದವರು ಪಾಲ್ಗೊಂಡು ತಮ್ಮ ಭಾಷಾಭಿಮಾನವನ್ನ ಮೆರೆದಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.